ದೀಪಾವಳಿಯ ಬೆಳಕಿನಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧವು ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಪ್ರಧಾನಿ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಮಾತನಾಡಿದ್ದಾರೆ. ದೀಪಾವಳಿಯಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಧಾನಿ ಮೋದಿ ಅವರಿಗೆ ಕರೆ ಮಾಡಿ ದೀಪಾವಳಿಯ ಶುಭಾಶಯ ಕೋರಿದ್ರು. ಪ್ರಧಾನಿ ಮೋದಿ ಸ್ವತಃ ಇದನ್ನ ದೃಢಪಡಿಸಿದ್ದಾರೆ. ಟ್ರಂಪ್ ಅವರ ದೀಪಾವಳಿ ಶುಭಾಶಯಗಳಿಗೆ ಪ್ರಧಾನಿ ಮೋದಿ ಧನ್ಯವಾದ ಅರ್ಪಿಸಿದ್ರು. ಪ್ರಧಾನಿ ಮೋದಿ ಮತ್ತು ಟ್ರಂಪ್ ಈ ಹಿಂದೆ ಸೆಪ್ಟೆಂಬರ್ 16ರಂದು ಫೋನ್ ಮೂಲಕ ಮಾತನಾಡಿದ್ರು. ಟ್ರಂಪ್ ಕೂಡ ಪ್ರಧಾನಿ ಮೋದಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಲು ಕರೆ ಮಾಡಿದ್ರು. ಹೀಗಿರುವಾಗ ಈ ಎಲ್ಲ ಬೆಳವಣಿಗೆಗಳ ನಡುವೆ ಉಭಯ ನಾಯಕರು ಯಾವಾಗ ಭೇಟಿ ಮಾಡ್ತಾರೆ ಎಂಬ ಪ್ರಶ್ನೆಗಳು ಎದ್ದಿದೆ. ವಾಸ್ತವವಾಗಿ ಪ್ರಧಾನಿ ಮೋದಿ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವಿನ ಫೋನ್ ಸಂಭಾಷಣೆಯ ನಂತರ ಭೇಟಿಯ ಬಗ್ಗೆ ಊಹಾಪೋಹಗಳು ತೀವ್ರಗೊಂಡಿದೆ. ಶ್ವೇತಭವನದಲ್ಲಿ ನಡೆದ ದೀಪಾವಳಿ ಆಚರಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಮೋದಿ ಅವರನ್ನ ಉತ್ತಮ ಸ್ನೇಹಿತ ಎಂದು ಕರೆದಿದ್ರು. ವ್ಯಾಪಾರ ಒಪ್ಪಂದಗಳ ಬಗ್ಗೆ ಚರ್ಚೆ ಮಾಡುವುದನ್ನ ಅವರು ಪ್ರಸ್ತಾಪಿಸಿದ್ರು. ಆದರೆ ಮೋದಿ ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಿನ ಮಂತ್ರ ಪಠಿಸಿದ್ದಾರೆ. ಹೀಗಿರುವಾಗ ಡೊನಾಲ್ಡ್ ಟ್ರಂಪ್ ಮತ್ತು ಮೋದಿ ನಡುವಿನ ಸಭೆ ಯಾವಾಗ ಮತ್ತು ಎಲ್ಲಿ ಹೇಗೆ ನಡೆಯುತ್ತೆ ಎಂಬ ಪ್ರಶ್ನೆ ಹುಟ್ಕೊಂಡಿದೆ. ಮೂಲಗಳ ಪ್ರಕಾರ ಸುಂಕ ಮತ್ತು ವ್ಯಾಪಾರ ಒಪ್ಪಂದಗಳ ಕುರಿತು ಭಾರತ ಮತ್ತು ಅಮೆರಿಕ ನಡುವಿನ ಮಾತುಕತೆಗಳು ಚೆನ್ನಾಗಿ ನಡೆದರೆ ಇಬ್ಬರು ನಾಯಕರ ನಡುವಿನ ಸಭೆ ಶೀಘ್ರದಲ್ಲೇ ನಡೆಯಬಹುದು. ಇದು ಮಲೇಷಿಯಾದ ರಾಜಧಾನಿ ಕೌಲಾಲಂಪುರದಲ್ಲಿ ಆಗಬಹುದು ಎಂದು ಅಂದಾಜಿಸಲಾಗಿದೆ. ವಾಸ್ತವವಾಗಿ ASEAN ಸಭೆಯು ಅಕ್ಟೋಬರ್ 26 ಮತ್ತು 27ರಂದು ಮಲೇಷಿಯಾದ ರಾಜಧಾನಿ ಕೌಲಾಲಂಪುರದಲ್ಲಿ ನಡೀತಾ ಇದೆ. ಡೊನಾಲ್ಡ್ ಟ್ರಂಪ್ 47ನೇ ಶೃಂಗಸಭೆಯಲ್ಲಿ ಭಾಗಿಯಾಗ್ತಾರೆ. ಟ್ರಂಪ್ ಅವರು ASEAN ಮತ್ತು ಪೂರ್ವ ಏಷ್ಯಾ ಶೃಂಗಸಭೆಗಳಲ್ಲಿಯೂ ಭಾಗವಹಿಸಲಿದ್ದಾರೆ ಎಂದು ಮಲೇಷಿಯಾ ಮೂಲಗಳು ದೃಢಪಡಿಸಿದೆ. ಇಷ್ಟಾಗ್ಯೂ ಪ್ರಧಾನಿ ಮೋದಿ ಶೃಂಗಸಭೆಯಲ್ಲಿ ಭಾಗವಹಿಸುತ್ತಾರೆಯೇ ಎಂಬುದನ್ನ ಭಾರತ ದೃಢಪಡಿಸಿಲ್ಲ. ಆದರೆ ಅವರ ಭಾಗವಹಿಸುವಿಕೆಯನ್ನ ಅವರು ತಳ್ಳಿ ಹಾಕಿಲ್ಲ. ಇದು ಪ್ರಧಾನಿ ಮೋದಿ ಮತ್ತು ಟ್ರಂಪ್ ನಡುವಿನ ಸಭೆಯು ASEAN ಶೃಂಗಸಭೆಯ ಹೊರಗೆ ನಡೆಯಬಹುದು ಎಂದು ಸೂಚಿಸುತ್ತದೆ. ಡೊನಾಲ್ಡ್ ಟ್ರಂಪ್ ಮತ್ತು ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಕೂಡ ಸೇರಿರುವ ಪೂರ್ವ ಏಷ್ಯಾ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಭಾಗವಹಿಸಬಹುದು ಎಂದು ಮೂಲಗಳು ಹೇಳ್ತಾ ಇದೆ. ಆದಾಗ್ಯೂ ಭಾರತ ಸರ್ಕಾರ ಇನ್ನೂ ಅಧಿಕೃತವಾಗಿ ಏನನ್ನೂ ಘೋಷಿಸಿಲ್ಲ. ಭೇಟಿಯ ಕುರಿತು ಮಾಹಿತಿಯನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಎಂದು ವಿದೇಶಾಂಗ ಸಚಿವಾಲಯದ ಮೂಲಗಳು ತಿಳಿಸಿದೆ. ಪ್ರಧಾನಿ ಮೋದಿ ಮತ್ತು ಟ್ರಂಪ್ ನಡುವೆ ಸಭೆ ನಡೆದರೆ ಅದು ಭಾರತ ಯುಎಸ್ ಸಂಬಂಧಗಳಲ್ಲಿನ ಮಂಜುಗಡ್ಡೆಯನ್ನ ಕರಗಿಸುತ್ತದೆ. ಸುಂಕಗಳ ಬಗ್ಗೆ ಭಾರತ ಮತ್ತು ಯುಎಸ್ ಬಹಳ ಹಿಂದಿನಿಂದಲೂ ಭಿನ್ನ ಅಭಿಪ್ರಾಯ ಹೊಂದಿದೆ. ಅದೇ ಸಮಯದಲ್ಲಿ ಟ್ರಂಪ್ ಅವರ ಸುಳ್ಳು ಹೇಳಿಕೆಗಳಿಂದಾಗಿ ಸಂಬಂಧಗಳು ಹದಗೆಟ್ಟಿದೆ. ಇದರಲ್ಲಿ ಪಾಕ್ ಭಾರತ ಕದನ ವಿರಾಮವೂ ಸೇರಿದೆ.